Hello everyone, welcome to Shivakrupa creation. ಇವತ್ತು ನಾನು ನಮ್ಮ ಚುಂಚನಕಟ್ಟೆಯಲ್ಲಿ ನಡೀತಾ ಇರುವಂತಹ ಕೋದಂಡರಾಮ ಕಲ್ಯಾಣೋತ್ಸವದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವರ್ಷ ಕೋದಂಡರಾಮ ಕಲ್ಯಾಣೋತ್ಸವನ ಮಿಸ್ ಮಾಡ್ಕೊಂಡಿದ್ದೀರಾ, ಹಾಗೆ ಇಲ್ಲಿ ತನಕ ಯಾರೆಲ್ಲ ಈ ವಿವಾಹ ನೋಡಿಲ್ಲ ಅವ್ರಿಗೆಲ್ಲ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಜೈ ಶ್ರೀರಾಮ್ ಅಂತ ಕಮೆಂಟ್ಸ್ ಮಾಡಿ. ಯಾವ ರೀತಿ ತಮ್ಮ ವಿವಾಹನ ಮಾಡ್ಕೊತಾರೆ ಅದೇ ರೀತಿ ಕೋದಂಡರಾಮ ಕಲ್ಯಾಣೋತ್ಸವನ ಮಾಡ್ತಾರೆ. ಹುಡುಗನಿಗೆ ಪಾದಪೂಜೆ ಮಾಡೋದು, ಜನಿವಾರ ಹಾಕೋದು, ಹುಡುಗನಿಗೆ ವಾ ಉಡುಗೊರೆ ಕೊಡೋದು, ಮತ್ತು ಹುಡುಗನಿಗೆ ಪೇಟ, ಹಾಗೆ ಬಾಸಿಂಗ ಕಟ್ಟೋದು ಎಲ್ಲನೂ ಕೂಡ ಪ್ರತಿಯೊಂದನ್ನು ಕೂಡ ಈ ವಿವಾಹದಲ್ಲಿ ಮಾಡ್ತಾರೆ. ಹುಡುಗಿಗೂ ಅಷ್ಟೇ ಯಾವ್ಯಾವ ಶಾಸ್ತ್ರಗಳನ್ನ ನಮ್ಗಳಿಗೆ ಮಾಡ್ತಾರೆ ಅದೇ ರೀತಿ ಇಲ್ಲಿ ಕೋದಂಡರಾಮ ಸೀ ಸೀತಾರಾಮ ಕಲ್ಯಾಣೋತ್ಸವನ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ನೋಡಿ, ಇವಾಗ ಕೋದಂಡರಾಮ ಮದುವೆ ಹುಡುಗನ ಮದುವೆ ಮಂಟಪಕ್ಕೆ ಕರೆತರ್ತಾ ಇದ್ದಾರೆ ಎಲ್ಲರೂ. ಉತ್ಸವ ಮೂರ್ತಿ ಕೋದಂಡರಾಮ ಉತ್ಸವ ಮೂರ್ತಿಯನ್ನು ಮದುವೆ ಮಂಟಪಕ್ಕೆ ಕರ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಇಲ್ಲಿ ಇದೇ ರೀತಿ ವಿಜೃಂಭಣೆಯಿಂದ ಕೋದಂಡರಾಮ ಕಲ್ಯಾಣೋತ್ಸವ ನಡೆಯುತ್ತೆ. ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕು, ಇವಾಗ ಸಾಲಿಗ್ರಾಮ ತಾಲೂಕಾಗಿದೆ, ಮುಂಚೆ ಕೆ ಆರ್ ನಗರ ತಾಲೂಕಿತ್ತು. ಚುಂಚನಕಟ್ಟೆ ಇಲ್ಲಿ ತುಂಬ ಚೆನ್ನಾಗಿ ನಡೆಯುತ್ತೆ. ಪ್ರತಿ ವರ್ಷ ಜಾತ್ರೆ ಹದಿನೈದು ದಿನ ತನಕನೂ ಜಾತ್ರೆ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಎಲ್ಲರೂ ಭೇಟಿ ಕೊಟ್ಟು ನೋಡಿ. ದೇವ್ರನ್ನ ಇವಾಗ ಮಂಟಪಕ್ಕೆ ತಗೊಂಡು ಬಂದಿದ್ದಾರೆ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ.
ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಇವಾಗ ಎರಡು ಕಡೆ ತಾಂಬೂಲಗಳನ್ನ ಬದಲಾವಣೆ ಮಾಡಿಕೊಂಡು, ಫಲ ತಾಂಬೂಲ ಬದಲಾವಣೆ ಮಾಡಿಕೊಂಡು ಕಳಸನ ಪೂಜೆ ಮಾಡ್ತಾ ಇದ್ದಾರೆ. ಕಳಸ ಮಾಂಗಲ್ಯ ಪೂಜೆನ ಮಾಡಿಸ್ತಾ ಇದ್ದಾರೆ. ನೀನೆ ಋತು ನೀನೆ ಶ್ರುತಿ ನೀನೆ ರಾಮ, ಅತಿ ನೀನೆ ಗತಿ ನೀನೆ ಮತಿ ನೀನೆ ರಾಮ. ಆರಂಭ ಅಸ್ತಿತ್ವ ಅಂತ್ಯ ನೀ ರಾಮ, ಪೂರ್ಣ ನೀ ಪ್ರಕಟ ನೀ ಆನಂದ ರಾಮ. ಹರ ನೀನೆ ಹರಿ ನೀನೆ ಬ್ರಹ್ಮ ನೀ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮ ನೀ ರಾಮ. ಗುರು ನೀನೆ ಗುರಿ ನೀನೆ ಅರಿವು ನೀ ರಾಮ, ಗುರಿ ನೀನೆ ಗುರು ನೀನೆ ಅರಿವು ನೀ ರಾಮ. ರಘುರಾಮ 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 ರಾಮ, ನಗುರಾಮ ನಗರಾಮ ಜಗರಾಮ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ.
ನಿತ್ಯವೂ ಕಲ್ಯಾಣ ಅಂತಹ ಉತ್ಸವವನ್ನ ಶ್ರೀ ಕೋದಂಡರಾಮಸ್ವಾಮಿಯವರಿಗೆ ವಿಶೇಷವಾಗಿ ಪ್ರತಿ ಶಾಸ್ತ್ರದಲ್ಲಿ ಇವುಗಳಿಗೆ ವಿಶೇಷವಾಗಿ ಹೇಳಲಾಗಿದೆ. ಉತ್ಸವಗಳಲ್ಲಿ ನಿತ್ಯ, ನೈಮಿತ್ತಿಕ, ಕಾಮ್ಯ ಎಂಬುದಾಗಿ ಮೂರು ವಿಧವಾಗಿ ಉತ್ಸವಗಳನ್ನು ಹೇಳಿದೆ. ಭಗವಂತನಿಗೆ ತಿರುಪತಿ, ಶ್ರೀರಂಗ ಮುಂತಾದ ದಿವ್ಯ ಕ್ಷೇತ್ರಗಳಲ್ಲಿ ನಿತ್ಯ ಉತ್ಸವ ಆಗುತ್ತೆ, ಅದನ್ನ ನಿತ್ಯೋತ್ಸವ ಎಂಬುದಾಗಿ ಕರಿತೀವಿ.
ಕುಂಕುಮವರ್ಣಧರಂ ಶ್ವೇತಶೃಂಗಂ ಮೋದಕಹಸ್ತಂ ಪ್ರೇರಿತವನಸಫಲಂ ನಯನ.
ತ್ರಯವರನಾಗ ವಿಭೂಷಿತ ನಾನಾ ಗಣಪತಿತಂ ತತ್ತನ್ನಯನ ಗಣಪತಿತಂ
ಧವಳಿತ ದಲ ದಲ ಧವಳಿತ
ಪರಿಮಣಿಕಿರಣ ವಿಭೂಷಿತ ಖಡ್ಗಂ ತನು ತನು ವಿಹಾರ ಶೂಲಕಪಾಲ ಹರ ಹರ ಶಿವಸುತ ಗಣಪತಿರಭಯಂ ಶಿವಸುತ ಗಣಪತಿರಭಯಂ.
ಓಂ ಅಭಯಚತ್ರೋ ಬ್ರಾಹ್ಮಣ ನಿರವಂ ಶುದ್ಧಿಮಂತ್ರೇಣ ವಾಚಯೇತ್. ಓಂ ವಿಕ್ರಾವನ್ನ ಅಕಾರಿ ಸಂಜಿಷ್ಟೋರಸ್ವಸ್ಯವಾದಿನಃ ಸುರಭಿನಾಮಕಾಕರದ ಪ್ರಣಾಯೋಗಂ ಶಿತಾಶಿರತೆ ಆಭೋಯಿಷ್ಟಾಮಯಾಪವಸ್ಥಾನಭೂರ್ಜೇತದಾತನ ಮಹೇರಣಾಯ ಚಕ್ಷಸೆ ಲೋಹಂ ಶಿವತಮಾರ್ಗಸ್ಯ. ಓಂ ಪುಣ್ಯಾಹಂ ಭವಂತೋ ಭವಂತೋ ಓಂ ಪುಣ್ಯಾಹಂ ಭವಂತೋ ಭವಂತೋ ಓಂ ಸತ್ಯರ್ಭವಂತೋ ಭವಂತೋ ಓಂ ಸತ್ಯರ್ಭವಂತೋ ಭವಂತೋ ಓಂ ಸತ್ಯರ್ಭವಂತೋ ಭವಂತೋ ಓಂ ವೃದ್ಧಿರ್ಭವಂತೋ ಭವಂತೋ ಓಂ ವೃದ್ಧಿರ್ಭವಂತೋ ಭವಂತೋ ವೃದ್ಧಿಃ ಸಮೃದ್ಧಿಃ ಶಾಂತಿಃ ಅಸ್ತು ಪುಷ್ಟಿಃ.
ಧಾರಣ ಮಹಾಮಂತ್ರಸ್ಯ ಪರಬ್ರಹ್ಮ ಋಷಿಃ ವೇದಾಸ್ತ್ರಿಗೋ ದೇವತಾ ದ್ವಿತೀಯ ಯಜ್ಞೋಪವೀತಧಾರಣೆ ವಿನಿಯೋಗಃ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪದೇಃ ಸಹಜಂ ಪುರಸ್ತಾತ್ ಆಯುಷ್ಯಮಗ್ರಂ ಪ್ರತಿಪಂಚ ಶುಭ್ರಂ ಯಜ್ಞೋಪವೀತಂ ಫಲಮಸ್ತು ತೇಜಃ. ಯಜ್ಞೋಪವೀತಧಾರಣ ಮುಹೂರ್ತಃ ಸಮುಹೂರ್ತ ದಿವ ಪಂಚಮಹಾಂತೋ ಇತ್ಯನ ಗೃಹ್ಣಂತು ಶುಭ ಮುಹೂರ್ತೋ ಅಸ್ತು ಸುಪ್ರತಿಷ್ಠಿತಮಸ್ತು. ಶಿರೋಭೂತೋ ಉಪ
ಇನ್ನೊಂದು ಅರ್ಧ ಗಂಟೆ ಸುಮ್ಮನೆ. ಒಂದು ಹಾಫ್ ಅನ್ ಅವರ್ ಇರು. ಆಗ್ಲೇ ಏನೇನೋ ಇನ್ನೇನು ಇನ್ನೊಂದು ಅರ್ಧ ಗಂಟೆ ಕಾಯ್ಬೇಕು. ಅಲ್ಲ ಸರಿ ಕರ್ನರ್ ಇನ್ನ ವಧು ವರನ ಮಂಟಪಕ್ಕೆ ಕರ್ಕೊ ಬಂದಿಲ್ಲ.
ಪ್ರೀತ್ಯರ್ಥಂ ಸೀತಾ ರಾಮಚಂದ್ರ ಸ್ವಾಮಿ ದೇವತಾ ವೈಭವ ತಿರುಕಲ್ಯಾಣ ಮಹೋತ್ಸವಾಂಗಕಾಲೆ ಪ್ರವರ ಪಠಣಂ ಕರಿಷ್ಯೆ. ವಾಸಿಷ್ಠ ಮೈತ್ರಾವರುಣ ಕೌಂಡಿನ್ಯ ತ್ರಯಾರ್ಷೇಕ ಪ್ರವರಾನ್ವಿತ ವಸಿಷ್ಠ ಗೋತ್ರೋದ್ಭವಸ್ಯ ರಘುಮಹಾರಾಜವರ್ಮಣೋ ನಪ್ತ್ರೆ ಅಜಮಹಾರಾಜವರ್ಮಣ ಪೌತ್ರಾಯ ದಶರಥ ಮಹಾರಾಜವರ್ಮಣ ಪುತ್ರಾಯ ವಸಿಷ್ಠ ಮೈತ್ರಾವರುಣ ಕೌಂಡಿನ್ಯ ತ್ರಯಾರ್ಷೇಕ ಪ್ರವರಾನ್ವಿತ ವಸಿಷ್ಠ ಗೋತ್ರೋದ್ಭವಾಯ ರಾಮಚಂದ್ರ ಪರಬ್ರಹ್ಮಣೇ ದಿವ್ಯಮಂಗಳ ವಿಗ್ರಹಾಯ ವರಾಯ ವಿಚಕ್ರಮೇ ತ್ರೇಧಾ ನಿದದೆ ಪದಂ ಸಮೂಢಮಸ್ಯ ಪಾದಂ ಸುರೇ ತ್ರೀಣಿ ಪದಾ ವಿಚಕ್ರಮೇ ವಿಷ್ಣುರ್ಗೋಪಾ ಅತಾಭ್ಯಃ ತತೋ ಧರ್ಮಾನಿ ಧಾರಯನ್ನೇ ವಿಷ್ಣಾರ್ಕರ್ಮಾಣಿ ಪಶ್ಯತು ಯಥಾ ವ್ರತಾನಿ ಗ್ರಾಪಯಾಮಿ. ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ ಧೂಪಮತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಂ ದರ್ಶಯಾಮಿ. ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮದವ್ಯೋತ್ಥಾನೇ ದೇವತಾ ಬ್ರಹ್ಮ ಪುಣ್ಯಾಫಲೇ ಸ್ವಾಶ್ರಯಃ ಪಾಯಾನ್ನೋ ಭಗವಾನ್ ಪುರಾಣ ಪುರುಷ ಕುರ್ಯಾತ್ ಸದಾ ಮಂಗಳಂ.
ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ಶ್ರೀರಾಮಾನುಜಭಟ್ಟರ
ಕವರ್ ಮಾಡಮ್ಮ ಸರಿಯಾಗಿ ಈಗ ಆಮೇಲೆ ಕಟ್ತಾರೆ. ಇಟ್ಕೊಳ್ಳೋರ್ ಮ್ಯಾಕ್ ಎತ್ತಿ.
ಎತ್ ಕಾಣಿಸಲ್ಲ, ಹಿಂಗೆ.
ತೋರಿಸ್ತಾರ ಅವರೇ ತಾನೆ. ಸಾರಿ ತೋರಿಸ್ತಾರೆ.
ಓಂ ಅಸ್ಯ ಶ್ರೀಮದಾದಿನಾರಾಯಣಸ್ಯ ಜ್ಞಾನಶಕ್ತ್ಯಾದ್ಯನೇಕ ಅನಂತ ಕಲ್ಯಾಣ ಗುಣಗಣೈಕತಾನಸ್ಯ ಅಸ್ಯ ಶ್ರೀರ್ಭಗವತೋ ಮಹಾಪುರುಷಸ್ಯ ಮಹಾಜಲೌಕಮಧ್ಯೆ ಪರಿಭ್ರಮಾಯಮಾನಾನಾಂ ಅನೇಕ ಕೋಟಿ ಬ್ರಹ್ಮಾಂಡಾನಾಂ ಏಕತಮೇ ಅವ್ಯಕ್ತ ಮಹದಾಂಗಾರ ಪೃಥಿವ್ಯಕ್ತೇಜ ವಾಯೋ ಆಕಾಶಾದಿ ಅವರ್ಣೈರಾವೃತೆ ಅಸ್ಮಿನ್ ಮಹತಿ ಬ್ರಹ್ಮಾಂಡ ಕಟಾಹರಂಡೆ ಸಕಲಾಭಿಷ್ಟತ್ರಗಾದಿವರಾಹದಂಶಾಂ ಗುರಪ್ರಣಾಳಭೂತಸ್ಯ ಜಗನ್ಮೋಹನಕಂಡಸ್ಯ ಭಗವದಾಧಾರಶಕ್ತಿ ಪ್ರಕೃತಿಕೂರ್ಮದಿತ್ಯ ದಿಗ್ಗಜ ಅನಂತ ಫಣಾಮಂಡಲಸ್ಯೋಪರಿ ಪರಿಸೃಷ್ಟಿತಸ್ಯ ಅತಲ ವಿತಲ ಸುತಲ ತಲಾತಲ ರಸಾತಲ ಮಹಾತಲ ಪಾತಾಳಾಖ್ಯ ಲೋಕ ಸಪ್ತಕ ವರ್ತಮಾನಸ್ಯ
ಇಲ್ಲಿ ಸಾಮಾನ್ಯ ಮನುಷ್ಯರಿಗೆ ಹೇಗೆ ಹುಡುಗಂದು ಪಂಚೆಗೆ ಹುಡುಗಿ ಸೆರಗನ್ನ ಗಂಟು ಹಾಕ್ತಾರೆ, ಅದೇ ರೀತಿ ಹುಡುಗನ ಕಡೆಯಿಂದ ಮತ್ತು ಹುಡುಗಿ ಕಡೆಯಿಂದ ಈ ಥರ ಹೂವನ್ನ ಬಿಟ್ಟು ಆ ಸೇವಂತಿಗೆ ಹೂವನ್ನ ಎರಡನ್ನೂ ಗಂಟು ಹಾಕ್ತಾ ಇದ್ದಾರೆ ನೋಡಿ. ಇದು ನಮ್ಗಳಿಗೆ ಹೇಗೆ ಗಂಟನ್ನ ಹಾಕ್ತಾರೆ ಅದೇ ರೀತಿ ಅಲ್ಲಿ ಗಂಟನ್ನ ಹಾಕ್ತಾ ಇದ್ದಾರೆ.
ದಿವ್ಯ ಸರೋವರೈಃ ವಿರಾಜಿತಸ್ಯ ಅಂಗವಂಗ ಕಲಿಂಗ ಕಾಶ್ಮೀರ
ಮಂಟಪದ ತುಂಬ ವಧು ವರರ ಕಡೆಯವರು ಇದ್ದಾರೆ. ಅಂದರೆ ಈ ಕೋದಂಡರಾಮ ವಿವಾಹವನ್ನು ಯಾರು ಮಾಡಿಸ್ತಾ ಇದ್ದಾರೆ ಅವ್ರುಗಳು ಇರೋದ್ರಿಂದ ನಮಗೆ ವಿಡಿಯೋ ಅಷ್ಟು ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇವಾಗ ಕನ್ಯಾದಾನ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಶ್ರೀರಾಮನ ಕಡೆಯಿಂದ ಒಂದು ಹೂವಿನ ಸೇವಂತಿಗೆ ಹೂವೊಂದು ಹಾರ ಬಿಟ್ಟಿದ್ದಾರೆ ಉದ್ದಕ್ಕೆ, ಮತ್ತು ಸೀತಾಮಾತೆ ಕಡೆಯಿಂದ ಒಂದು ಬಿಟ್ಟಿದ್ದಾರೆ. ಅದೆರಡು ಸೇವಂತಿಗೆ ಹೂವೊಂದು ಆಗಲೇ ಗಂಟು ಹಾಕಿದ್ರು ನೋಡಿ, ಸೆರಗನ್ನ ಗಂಟು ಹಾಕೋ ಥರ. ಆ ಗಂಟು ಮೇಲೆ ನಮಗೆ ಹೇಗೆ ಹುಡುಗನಿಗೆ ತೆಂಗಿನಕಾಯಿ, ಹುಡುಗಿಗೆ ಬಾಳೆಹಣ್ಣು ಇದನ್ನು ಕೊಟ್ಟು ಹಾಲು ಬಿಟ್ಟು ಕನ್ಯಾದಾನ ಮಾಡ್ತಾರೆ, ಅದೇ ರೀತಿ ಇಲ್ಲೂ ಕೂಡ ತೆಂಗಿನಕಾಯಿ ಅಲ್ಲಿ ವೀಳ್ಯದೆಲೆ ಇಟ್ಟು ಕನ್ಯಾದಾನನ ಹಾಲು ಬಿಡಿಸು ಕನ್ಯಾದಾನನ ಮಾಡ್ತಾ ಇದ್ದಾರೆ. ಸೇಮ್ ನಮಗೆ ಹೇಗೆ ವಿವಾಹನ ಮಾಡ್ತಾರೆ ಅದೇ ರೀತಿ ಇಲ್ಲಿ ದೇವರುಗಳಿಗೆ ವಿವಾಹನ ಮಾಡ್ತಾ ಇದ್ದಾರೆ.
ನಮಹಂ ಕರಿಷ್ಯೆ ಕನ್ಯಾಂ ಸಂಪನ್ನಾಂ ದಾಸ್ಯಾಮಿ ವೃತ್ತವೇ ತುಭ್ಯಂ ಬ್ರಹ್ಮಲೋಕೆ ಜಗೀಶಗಃ ವಿಶ್ವಂಬರ ಪಂಚಭೂತ ಸಾಕ್ಷಿಣೇ ಸರ್ವದೇವತಾ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಭಕ್ತಾನಾಂ ತಾರಕಾಯ ಚ ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚರಿತಸ್ಯ ನಾತಿ ಚರಾಮಿ.
దాస్యామి విష్ణవే తుభ్యం బ్రహ్మలోకే దుఃఖీజయ. ఓం కనక సంపన్నాం కనకే భరణేయుత దాస్యామి విష్ణవే తుభ్యం బ్రహ్మలోకే దుఃఖీజయ.
ವಿಶ್ವಂಬರ ಪಂಚಭೂತ ಸಾಕ್ಷಿಣೇ ಸರ್ವದೇವತಾ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ
ಭಕ್ತಾನಾಂ
ತಾರಣಾಯ ಚ
ಧರ್ಮೇ ಚ ಅರ್ಥೇ ಚ ಕಾಮೇ ಚ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನ್ಯಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ.
ಧ್ರುವಂತೆ ಕನ್ಯಾದಾನ ಮುಹೂರ್ತ ಶುಭ ಮುಹೂರ್ತೋಸ್ತು.
ಸುಪ್ರತಿಷ್ಠಿತಮಸ್ತು.
ಓಂ ಸ್ವಸ್ತಷ್ಟಾಶೀತಿ ಸಹಸ್ರಾಣಾಂ ಚತುರ್ದಶ ಭುವನಾನಾಂ ಅನೇಕ ಕೋಟಿ ಬ್ರಹ್ಮಾಂಡಾನಾಂ ಯಮನಿರರುತಿ ವರುಣ ವಾಯು ಕುಬೇರ ಈಶಾನ್ಯಾದಿ ಅಷ್ಟದಿಕ್ಪಾಲಕಾನಾಂ ಅನವರತ ಕಿರೀಟ ಮಣಿಮಕುಟ ಜ್ವಾಜ್ವಲ್ಯಮ.
ಚತುರ್ದಶಭುವನಾನಾಂ ಇಂದ್ರಾಗ್ನೇಯಮನಿರರುತಿ ವರುಣವಾಯು ಕುಬೇರ ಈಶಾನಾದಿ ಅಷ್ಟದಿಕ್ಪಾಲಕಾನಾಂ ನಾರಾಯಣ ಪಾದಾರವಿಂದ ಸಂದೋಹಾರ ತ್ರಯತ್ರಿಂಶತ್ಕೋಟಿ ಸಹ ತಾಂಬೂಲಾದೀನಾಂ ಶೋಭನ ಆಗಮದ್ರವ್ಯಾಣಾಂ ಸ್ವಸ್ತಿವಾಚನ ಭಗವದ್ವಾಸುದೇವ ಪುಣ್ಯಾಹ ವಾಚನ ರಕ್ಷಾಬಂಧನ ಶಿರೋಭೂಷಣ ಉಪವೀತಧಾರಣ ಮಧುಪರ್ಕಾನ್ನ ದರ್ಶನ ಕನ್ಯಾ ಸವರಾಂಗ ಮಾಂಗಲ್ಯ ಧಾರಣಾಂಗ ಸೀತಾ ತಿರುಕಲ್ಯಾಣ ಮಹೋತ್ಸವ ಮಧ್ಯೆ
ಇವಾಗ ಮಾಂಗಲ್ಯನ ಕಟ್ಟಿಸ್ತಾರೆ. ಅಲ್ಲಿ ಸೇವಂತಿಗೆ ಹೂವು ಕೊನೆಯಲ್ಲಿ ಮಾಂಗಲ್ಯನ ಕಟ್ಟಿಟ್ಟಿ ಕಟ್ಟಿರ್ತಾರೆ. ಅದೇ ಶ್ರೀರಾಮನ ಕೈ ಅನ್ನೋ ರೀತಿನಲ್ಲಿ ಆಗಲೇ ಕನ್ಯಾದಾನ ಮಾಡುವಾಗ ಹಾಲು ಬಿಟ್ಟಿದ್ರಲ್ಲ, ಅದರಲ್ಲೇ ಮಾಂಗಲ್ಯನ ಕಟ್ಟಿ ಈ ಕಡೆ ಸೀತಾಮಾತೆ ಇರುವಂತಹ ಉತ್ಸವ ಮೂರ್ತಿಗೆ ಮಾಂಗಲ್ಯನ ಕಟ್ಟಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಎಷ್ಟು ವಿಜೃಂಭಣೆಯಿಂದ ಸೀತಾರಾಮ ಕಲ್ಯಾಣ ನಡೀತಿದೆ ಅಂತ. ಮಾಂಗಲ್ಯ ಧಾರಣೆ ಆದಮೇಲೆ ಶ್ರೀರಾಮ ಸೀತಾದೇವಿ ಎರಡೂ ಉತ್ಸವ ಮೂರ್ತಿಗಳನ್ನು ಪಕ್ಕ ಪಕ್ಕ ಕೂರಿಸ್ತಾ ಇದ್ದಾರೆ. ಇಲ್ಲಿ ಕೆಳಗಡೆ ನೈವೇದ್ಯ ಮಾಡಿ ನೈವೇದ್ಯ ಇಟ್ಟು, ಹಾಗೆ ಇವಾಗ ಭಕ್ತಾದಿಗಳು ದೇವರಿಗೆ ತಂದಿರುವಂತಹ ಬಟ್ಟೆಗಳನ್ನ ಉಡುಗೊರೆಯಾಗಿ ತಂದಿರುವಂತಹ ವಸ್ತ್ರಗಳನ್ನ ದೇವರಿಗೆ ಹೊದಿಸ್ತಾ ಇದ್ದಾರೆ. ಶ್ರೀರಾಮನಿಗೆ ಪಂಚೆ ಶಲ್ಯ, ಹಾಗೆ ಸೀತಾಮಾತೆಗೆ ಸೀರೆ,
ತಿರುಕಲ್ಯಾಣ ಮಹೋತ್ಸವ ಕಾಲದಲ್ಲಿ ಸ್ವಾಮಿಯವರಿಗೆ ನಮಸ್ಕಾರ ಪೂರ್ವಕವಾಗಿ ಕೊಟ್ಟಂತಹ ಪಟ್ಟಪೀಠಾಂಬರ ವಸ್ತ್ರಂ ಸಮರ್ಪಣ ಸಮರ್ಪಣಂ.
ವಸ್ತ್ರಗಳನ್ನ ಉಡಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಕೋದಂಡರಾಮ ಮತ್ತು ಸೀತಾಮಾತೆ ಕಲ್ಯಾಣೋತ್ಸವ ಹೇಗಿತ್ತು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಮತ್ತು ಜೈ ಜೈ ಶ್ರೀರಾಮ್ ಅಂತ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ.
ಪೀತಾಂಬರ ವಸ್ತ್ರಂ ಧ್ರುವಂದೇ Raja Varuna ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ಆಸಂದಾರಯತಾಂ ಧ್ರುವಂ ಧ್ರುವಂ.
Thank you for watching. ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಆಂಜನೇಯ.
ಪರ್ಯಾಪ್ಯ ಅನಂತರಾಯ ಸರ್ವಸ್ತೋಮೋದಿರಾತ್ರ ಉತ್ತಮ ಮಹದ್ಭವತಿ.